ಚಿಕ್ಕೋಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ಮತ್ತು ಚಿಕಿತ್ಸೆ ಸೇರಿದಂತೆ ಇಸಿಜಿಗೆ ನೂರು ರೂಪಾಯಿ ಹಣವನ್ನು ಪಡೆಯುತ್ತಾರೆ ಎಂಬ ಸುದ್ದಿ ಕೆಲ ಸಾರ್ವಜನಿಕರ ಹಾಗೂ ಬಡವರ ದೂರುಗಳ ಮೇರೆಗೆ ಮಾಡಿದ್ದೀವಿ. ಆದರೆ ನಮ್ಮ ಶೈಕ್ಷಣಿಕ ಜಿಲ್ಲೆಯ ಚಿಕ್ಕೋಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಸಿಜಿಯನ್ನು ಉಚಿತವಾಗಿ ತಪಾಸಣೆ ಚಿಕಿತ್ಸೆ ಮಾಡಲು ಅವರಿಗೆ ಯಾವುದೇ ರೀತಿಯ ಯೋಜನೆ ಇಲ್ಲ ಎಂದು ಸಂಬಂಧಪಟ್ಟವರು ತಿಳಿಸಿದ್ದಾರೆ. ಆದ ಕಾರಣ ಈ ಹಿಂದೆ ನಮಗೆ ಸಾರ್ವಜನಿಕರು ತಿಳಿಸಿರುವ ಮಾಹಿತಿ ಪ್ರಕಾರ ಸುದ್ದಿಯನ್ನು ಪ್ರಸಾರ ಮಾಡಿರ್ತೇವೆ. ಆದರೆ ಅಧಿಕಾರಿಗಳು ಮೇರೆಗೆ ಚಿಕ್ಕೋಡಿಯ ಸರ್ಕಾರಿ ಆಸ್ಪತ್ರೆಯ ಅಧಿಕಾರಿಗಳು ನೀಡಿರುವ ಮಾಹಿತಿಯ ಪ್ರಕಾರ ಸುದ್ದಿಯನ್ನು ಬದಲಾವಣೆ ಮಾಡಿ ಪ್ರಸಾರ ಮಾಡಿದ್ದೇವೆ.
ಸರ್, ಇ ಸಿ ಜಿ ಒಳಗೆ ಏನಾಗಿದೆ ಸರ್?
ಇ ಸಿ ಜಿ ಒಳಗೆ ಕೆಲವೊಂದು ಲ್ಯಾಬ್ ಇನ್ವೆಸ್ಟಿಗೇಷನ್ಸು, ಸಾ ಅದು ತಮ್ಮ ನಮ್ಮದೇ ಆದಂಥ ಒಂದು ಸರ್ಕಾರ ಆದೇಶ ಪ್ರಕಾರ ಕೆಲವೊಂದು ಇನ್ವೆಸ್ಟಿಗೇಷನ್ಸ್ಗೂ ಇದಕ್ಕೆ ನಾವು ಅದು ದುಡ್ಡು ಕಟ್ಸೋತೇವೆ. ಅದು ಸ್ಪೆಸಿಫಿಕ್ ರಿಸಿಪ್ಟು ಕೊಡ್ತೇವೆ. ಅದಕ್ಕೆ ಆ ಇ ಸಿ ಜಿಗೆ ನಾವು ಒಂದು ಹಂಡ್ರೆಡ್ ರುಪೀಸ್ ರಿಸಿಪ್ಟ್ ಕೊಟ್ಟಿದ್ದಾರೆ. ಅದು ಅವರಿಗೆ ಮೊನ್ನೆ ಒಂದು ಇದರಲ್ಲಿ ತಪ್ಪು ಕಲ್ಪನೆ ಆಗಿ ಇವರೇ ಕ್ಯಾಶ್ ತೊಗೊಂಡಿದ್ದಾರೆ ಅನ್ನೋ ಒಂದು ವರದಿ ಇದ್ರ ಪ್ರಕಾರ ನಾವೊಂದು ಕೂಲಂಕಷ ಚರ್ಚೆ ಇಲ್ಲಿ ಇದು ಮಾಡಿದಾಗ ಅಂಥ ರೀತಿಯಿಂದ ಯಾವುದೋ ಒಂದು ಇಲ್ಲಿಗಲ್ ಅದು ಈ ರೀತಿಯಿಂದ ನಮ್ಮ ಸಿಬ್ಬಂದಿಗಳು ಯಾವುವು ಆ ರೀತಿ ಅಮೌಂಟನ್ನು ಭರಿಸ್ ಬರ್ಸ್ಕೊಂಡಿಲ್ಲ ಅಂತ ನಾನು
ಅದ್ರ ಅಮೌಂಟ್ ಯಾವ ರೀತಿ ಏನಿದೆ?
ಯಾವ ರೀತಿಯಿಂದ ಹಾಂ ಇಲ್ಲ.
ಎಂಥದ್ದು ಅಮೌಂಟ್ ಏನು ತೊಗೊಂಗಿಲ್ಲ, ಏನಿಲ್ಲ. ಅಧಿಕೃತ ಏನದಾವ ಅಷ್ಟೇ ಅವ್ರಿಗೆ ಮಾಡ್ತಾರೆ.
ಎಸ್, ಅಧಿಕೃತವಾಗಿ ನಾವು ಸರ್ಕಾರದಿಂದ ಏನು ಭರಿಸ್ಬೇಕಾಗಿತ್ತು ರಿಸಿಪ್ಟ್ ಕೊಟ್ಟು ಆ ಮೊತ್ತವನ್ನು ಅಷ್ಟೇ ನಾವು ಇದು ಮಾಡ್ತೀವಿ.
ಅಂದ್ರೆ ಇದೆಲ್ಲ ಸುಳ್ಳು ಸುದ್ದಿ ಹಬ್ಸಿ.
ಅದು ಆ ಸತ್ಯಕ್ಕೆ ದೂರವಾದಂತ ನನ್ನ ಒಂದು.
ಸರ್ ಮಾತಾಡೋದು ನಾವು.